ಇಲ್ಲಿ ಜಾತ್ರೆ ಯಾವತ್ತು ನಡೆದದ ಸುರೇಶ?
ಐದು ದ್ಯಾಮ ಐದು.
ನಾವು ಅಲ್ಲಿದ್ ಇಲ್ಲಿದ್ ಕೇಳಂಗಿಲ್ಲ. ಐದು ಅನ್ನ ಉಂಡಿ ಅಂದ್ರ ಐದೇ ಕೇಳಮ್ ಇವತ್ತ.
ಹೌದಾ? ಹೌದು.
ಇವತ್ತ ದ್ಯಾವಮಾಯಿ ಜಾತ್ರೆ ನಡೆದದ ನೋಡು.
ನಡೆದಡಿಪ್ಪ.
ಹಂಗ ಒಂದು ಊರೊಳಗ ದ್ಯಾವಮಾಯಿ ಜಾತ್ರೆ ಪ್ರತಿ ವರ್ಷ ನಡೀತಿತ್ತು.
ನಡೀತಿತ್ತು.
ದ್ಯಾವಮಾಯಿ ಜಾತ್ರೆ ನಡೀತಿತ್ತು ನೋಡು. ಮೊದಲು ನರಮಾನವರು ಬಲಿ ಕೊಡ್ತಿದ್ರು, ಮನುಷ್ಯರನ್ನು ಬಲಿ ಕೊಡ್ತಿದ್ರು.
ಹೌದು, ಅವಾಗ
ಒಂದು ಊರೊಳಗ ಜಾತ್ರೆ ನಡಿಲಿಕತ್ತಿತ್ತು, ಮಾನವರನ್ನು ಬಲಿ ಕೊಡ್ತಿದ್ರು.
ಹೌದ್.
ಎಲ್ಲಾ ಮಾನವರು ಮುಗಿತು, ಬಡಗೇರವನು ಪಾಳಿ ಬತ್ತು.
ಹಾ, ಬತ್ ನೋಡ್ರಿ.
ಪಕ್ಕ ಕೇಳ್ರೆ, ಬಡಗೇರವನು ಪಾಳಿ ಬಂದು ಬಿಡ್ತು.
ಪಕ್ಕಾರಿ. ಹೌದು.
ಅವಾಗ ಬಡಗೆ ಏನ್ ಮಾಡ್ದ, ಸಿಟ್ಟಿಗೆ ಬಂದ.
ಹೌದಪ್ಪ, ಹೌದು.
ಸಿಟ್ಟಿಗೆ ಬಂದ ಕೂಡಲೇ ಕೈಯಾಗ ಒಂದು ವಸ್ತು ಇತ್ತು, ವಸ್ತು ತಂದು ತೆಲಿಗೆ ಹೊಡೆದು ಬಿಟ್ಟ, ಮೂರು ಚಿದರಾಗಿ ಬಿತ್ತು ದೇವಿ.
ಹೌದು.
ಅವಾಗ ದೇವಿ ಎದುರು ಹೇಳ್ತಾಳೆ, ಇನ್ನ ಮಾನವರ ಬಲಿ ಬೇಡ, ಕುರಿ ಬಲಿನೇ ಕೊಡ್ರಿ ಅಂತ ಕೇಳ್ಕೊಂಡಳು.
ಹಾ ಹಾ.
ಅಂದಿಗೆ ಹಿಡಿದು ಅಲ್ಲಿ ಇನ್ನುವರೆಗೂ ತನನು ಕುರಿ ಬಲಿ ಕೊಡ್ತಾರ, ಅದಕ್ಕ ಹಿಂದ ಮಾನವರ ಬಲಿ ಕೊಡ್ತಿದ್ರು.
ಹೌದಪ್ಪ, ಹೌದು.
ಅವ ಬಡಗೆ ಏನು ಒಂದು ವಸ್ತು ತಂದು ಹೊಡೆದು ನೋಡತ್ ಹೇಳಿ ನೋಡು ದೇವಿ ತೆಲಿಗೆ, ಯಾವ ವಸ್ತು ತಂದು ತೆಲಿಗೆ ಹೊಡೆದ ಎಷ್ಟು ಚುದುರಾಯಿತು.
ಹಾ ಹಾ. ಹೌದ್.
ಇದು ಯಾವ ಊರ, ಯಾವ ಜಿಲ್ಲೆ, ಯಾವ ತಾಲೂಕ, ಇಂತಲ್ಲೇ ಇದು ನಡೆದದ ಅಂತ ನೀವು ಹೇಳಿಕೊಟ್ರಿ ಅಂದ್ರ ಏ ಬರಾಬರಿ ಇದೇವ ಅಂತ ನಾ ಒಪ್ಕೋತೀನಿ.
ಹಾ ಹಾ. ಇಲ್ಲಿಕಂದ್ರ
ಇಲ್ಲ ಅಂದ್ರೆ ಸುಮ್ಮ ಮುಚ್ಕೊಂಡು ಕುಂದ್ರಬೇಕಷ್ಟೇ. ಮತ್ತ ಹಾಕಿ ನೋಡಂದ ಕೂಡ್ಲೇನೆ ಅವಾಗ ಒಂದು ತುತ್ತು ಬೆಕ್ಕಿಗೆ ಹಾಕಿದಳು, ಆ ಬೆಕ್ಕ ಗರ್ಭಪಾತ ಆಯ್ತು.
ಏ, ಹಂಗ ಏನಾಗೈತಿಪ್ಪ? ಹೌದು.
ಅವಾಗ ಮುಂದೆ ಸೂರಾವತಿ ಏನ್ ಮಾಡಿದಳು ಅಂತ ಕೇಳಿದ್ರೆ, ಒಂಬತ್ತು ದಿವಸಿಗೆ ನವಮ ದಿನಗಳನ್ನ ತುಂಬಿ ಬೀರದೇವ್ರಿಗೆ ಜನ್ಮ ನೀಡಿದಳು.
ಹೌದು.
ಮುಂದೆ ಜ್ಯೋತಿಷ ವೇಷ ಹೈಕೊಂಡು ತಂದು ಬೀರದೇವ್ರಿಗೆ ಎಲ್ಲಿ ಕಾಡರುದ್ರ ಭೂಮಿಯಲ್ಲಿ ಬಿಟ್ರು.
ಹೌದಪ್ಪ, ಹೌದಾ.
ಕಾಡರುದ್ರ ಭೂಮಿಯಲ್ಲಿ ಎಷ್ಟು ಎರಡು ವರ್ಷ ಒಂಬತ್ತು ತಿಂಗಳ ಆರು ದಿವಸ ವನವಾಸಗಳಿದ.
ಹೌದಾ.
ಮುಂದೆ ಮಾಯಮ್ಮ ದೇವಿ ಬಂದು ಅವನಿಗೆ ಒಯ್ದಳು.
ಒಯ್ದ್ರಲ್ಲಪ್ಪ.
ಮಂದನಗಿರಿಗೆ ಒಯ್ದು ಜ್ವಾಕಿ ಜತನ ಮಾಡ್ಲಕತ್ತಳು. ಬೀರದೇವರು ಸ್ವಲ್ಪ ದೊಡ್ಡವಾದ ದೊಡ್ಡವಾದ ಕೂಡಲೇ ಇಲ್ಲಿ ಅವ್ರ ಪ್ರಶ್ನೆ ಕೇಳ್ಯಾರ.
ಹೌದು ಹೌದು. ಹಾ, ಕಿಲ್ಲ ನೋಡು.
ಅಂದ್ರ ಬೀರದೇವರು ತಾಯಿ ಗರ್ಭದೊಳಗಿರ್ಲಕ್ಕಾಗಿ ವಿಷ ವಿಷದ ಬುತ್ತಿ ತರೋದು ಹೇಳ್ಯಾನಲ್ಲ, ಇಲ್ಲಿ ಏನ್ ಮಾಡ್ಯಾನ ಅಂತ ಕೇಳಿದ್ರೆ ಬೀರದೇವರು ಆ ಬಿಲ್ಲಿನ ಆಟ ಆಡ್ಲಕ್ ಹೋಗ್ತಾನ.
ಹೌದಪ್ಪ. ಹೌದಾ.
ಬಿಲ್ಲಿನ ಆಟ ಆಡ್ಲಕ್ ಹೋದಾಗ ಬಾಲ್ಯಾರ ಕೊಡಕ್ ಬಿಲ್ಲಿಲೆ ಬಿಟ್ಟಿರ್ತಾನ, ಬಾಣ ಬಿಟ್ಟಿರ್ತಾನ.
ಹೌದು.
ಆ ಕೊಡ ಹೊಡೆದ ಕೂಡಲೇನೆ ಆ ಬಾಲ್ಯಾರ ಬೈತಾರ, ತಾಯಿ ತಂದೆ ಇಲ್ಲಾರ ನನ್ನ ಹಾಟ್ಯಾಗೊಳೆ ಅಂತೇಳಿ ಬೈದ ಕೂಡ್ಲೇನೆ ಈ ಮಾತು ಬೇರೆ ದೇವರ ಮನುಷ್ಯಗೆ ಹತ್ತಿ ಅಕ್ಕ ಮಾಯವನು ಬಲ್ಲಿ ಬಂದು ಮೋತಿ ಸಪ್ಪು ಮಾಡಿ ನಿಂದಿರ್ತಾನ.
ಹ್ಮ್. ಹೌದು ಹೌದಾ.
ಮೋತಿ ಸಪ್ಪು ಮಾಡ್ಕೊಂಡು ನಿಂದಿರ್ತಾನ. ಇಲ್ಲಿ ಏನಂತ ಕೇಳಿದ್ರೆ ನನ್ನ ತಾಯಿ ತಂದೆ ಹೆಸರು ಏನಂತೇಳಿ ಮಾಯಮ್ಮ ಕೇಳ್ತಾನ ನೋಡು.
ಹೌದಪ್ಪ.
ಅಂದ್ರ ಅಲ್ಲಿ ತಾಯಿ ಗರ್ಭದೊಳಗಿರ್ಲಕ್ಕಾಗಿ ಬುದ್ಧಿ ತರದು ಗೊತ್ತಾಗಿತ್ತು.
ಹಾ
ಆದ್ರೆ ಇಲ್ಲಿ ತಾಯಿ ತಂದಿನೇ ಯಾಕೆ ಗೊತ್ತಾಗ್ಲಿಲ್ಲ ಅಂತ ಕೇಳ್ಯಾರ ಅವರು.
ಕೇಳ್ಯಾರಿಪ್ಪ ಕೇಳ್ಯಾರ.
ಇದು ಎಲ್ಲಿಲ್ರಿ ಪ್ರಶ್ನೆ ಅವ್ರದು.
ಹೌದಾನಿಲ್ರಿ?
ಅಂದ್ರ ತಾಯಿ ಗರ್ಭದೊಳಗೆ ಗೊತ್ತಿತ್ತು ಅವನಿಗೆ, ಇವರೇ ತಾಯಿ ತಂದೆ ಅಂತ ಎಲ್ಲ ಗೊತ್ತಿತ್ತು.
ಹೌದು
ತಂದೆ ಸೂರಾವತಿ, ತಂದೆ ಬರಮದೇವರ ತಾಯಿ ಸೂರಾವತಿ ಅಂತ ಎಲ್ಲಾ ಗೊತ್ತಿತ್ತು.
ಹೌದು.
ಮುಂದೆ ಯಾಕಂತ ಕೇಳಿದ್ರ ಅಲ್ಲಿ ಮಾಯಮ್ಮ ದೇವಿ ಬಲ್ಲಿ ಬಂದು ಕೂಡ್ಲೇನೆ ಮಾಯಮ್ಮ ದೇವಿಗೆ ಬಾಲ್ಯಾರು ಕೊಡಕ್ ಬಿಟ್ಟುಗಳೇನೆ ಬಾಲ್ಯಾರು ಬೈದು ಕೂಡ್ಲೇನೆ ಬಂದು ಮಾಯಮ್ಮಗೆ ಯಾಕೆ ಕೇಳ್ತಾನಂತ ಕೇಳಿದ್ರ, ಮಾಯಮ್ಮಗ ಪರೀಕ್ಷೆ ಮಾಡ್ಬೇಕಾಗಿತ್ತು.
ಯಾಕ್ರಿಪ್ಪ? ಹೌದಾ?
ಮಾಯಮ್ಮಗ ಪರೀಕ್ಷೆ ಮಾಡ್ಬೇಕಾಗಿತ್ತು. ಆಕೇನು ನನ್ನ ಮಗನೇ ಅಂತಾಳೋ ಏನು ಬ್ಯಾರೆದವ್ರ ಮಗ, ಅವ್ರ ಹೆಸರು ಕರೆಕ್ಟ್ ಹೇಳ್ತಾಳಂತೇಳಿ ಮಾಯಮ್ಮಗ ಪರೀಕ್ಷೆ ಮಾಡೋ ಸಲುವಂದು ಬೀರದೇವರು ಮಾಯಮ್ಮ ದೇವಿ ಕೇಳ್ದ.
ಹೌದು.
ಮಾಯಮ್ಮ ದೇವಿ ಗೊತ್ತಾಗ್ಲಿಲ್ಲ.
ಹಾ ಹಾ.
ಮಾಯಮ್ಮ ದೇವಿ ಚಿಂತೆ ಮಾಡ್ಲಕತ್ತಳು. ರಾತ್ರಿಗೆ ನಿದ್ದೆ ಹತ್ತಲ್ಲ ಇತ್ತು. ರೇವಣ ಸಿದ್ಧ ಬಂದು ಸಪನದಾಗ ಹೇಳ್ತಾನ ಮಾಯಮ್ಮ ದೇವಿಗೆ, ಅವರ ತಂದೆ ತಂದೆ ಭರಮದೇವರ ತಾಯಿ ಸೂರಾವತಿ ಅಂತ ಹೇಳಿ ರೇವಣ ಸಿದ್ಧ ಹೇಳಿದಾಗ ಅವಾಗ ಮಾಯಮ್ಮ ದೇವಿ ಬೀರದೇವ್ರಿಗೆ ಹೇಳ್ಯಾಳ.
ಏನತ್ರಿಪ್ಪ? ಹೌದು. ಹಾ ಹಾ ಏನತ್ರಿ?
ಅವಾಗ ನಮ್ಮಕ್ಕ ಪರಿಪೂರ್ಣ ಅಂತೇಳಿ ಅವಾಗ ಬೀರದೇವರು ಒಪ್ಪಿಕೊಂಡಾನ. ಯಾಕ ಮಾಯಮ್ಮ ದೇವರಿಗೆ ಪರೀಕ್ಷೆ ಮಾಡೋ ಸಲುವಂದಂದಾನವ.
ಹೌದಾ?
ಇಲ್ಲಿ ಏನ್ ಕೇಳಕತ್ರಿ, ಅಲ್ಲಿ ಹೆಂಗ್ ಗೊತ್ತಿತ್ತು ಇಲ್ಲಿ ಹೆಂಗ್ ಗೊತ್ತಿಲ್ಲ. ಅವ ನೋಡ್ರಿ ಜ್ಞಾನ ದೃಷ್ಟಿ ಇದ್ದವ.
ಹೌದು.
ಬೀರದೇವ್ರಂದ್ರ ಸಾಮಾನ್ಯ ಅಲ್ಲ. ಈ ಬಿಲ್ಲ ಬಾಣ ಆಡೋದಕ್ಕಿಂತಲೂ ಮೊದಲು ಚೆಂಡಿನ ಆಟ ಆಡ್ಯಾನವ.
ಹಾಡೋಣ.
ಚೆಂಡಿನ ಆಟ ಆಡೋ ಮುಂದೆ ಲಿಂಗ ಬಸಪ್ಪನ ಮಗ ಚೆಂಡ ಬಡದು ತೀರಿ ಹೋಗಿದ್ದ.
ಹೌದು ಹೌದು.
ಅವನಿಗೆ ಬರೇ ಬಂಡ್ರ ಹೊಡೆದು ಜೀವಂತ ಮಾಡ್ಯಾನ. ಅಂತ ಶಕ್ತಿ ಇಲ್ಲಾರ್ದೆ ಜೀವಂತ ಮಾಡ್ದ ನಾನು.
ಹಾ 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 ಹೌದಾ?
ಸುಮ್ಮ ಪ್ರಶ್ನೆ ಕೇಳ್ತೀರಿ, ಏನು ಏನು ಸುದ್ದಿ ಒಂದು ಬುಕ್ದೊಳಗೆ ಕೇಳ್ರಿ.
ಹೌದಾ?
ಇವತ್ತಿನ ದಿವಸ ನೀವು ಏನಾರ ಕೇಳಬೇಕಾಯ್ತಂದ್ರ
ಹಂಗ ಹೋಗ್ಬೇಡ್ರಿ ನೀವು.
ಇಲ್ರಿ, ಇದನ್ನು ಬ್ಯಾಡ, ಸಂಧಿಗೊಮ್ಮೆ ಪುರಾಣ ತೋರಿಸಿ ಪ್ರಶ್ನೆ ಮಾಡಮಂತಂದ್ರ ಅದಕ್ಕೂ ರೆಡಿ ಮಾಡಮ್ರಿ.
ಹೌದಾ?
ಅವರೊಂದು ವಿಷಯ ಇಟ್ರು ನೀವೆಲ್ಲಾರು ಕೇಳಿರಿ.
ಏನಪ್ಪ?
ಇವತ್ತಿನ ದಿವಸ ಪ್ರಪಂಚ ಹೆಚ್ಚು ಏನು ಪಾರಮಾರ್ಥ ಶ್ರೇಷ್ಠ,
ಹಾ
ಇದು ವಿಷಯ ಇಟ್ಟರು ಮಾತಾಡ್ಲಕ್ಕ ಅವ್ರು ಯಾಕಂತ ಕೇಳಿದ್ರೆ ಇದಾಗ ಪರಿಪೂರ್ಣ ಗೊತ್ತದ ಅನ್ನಂಗಾಯ್ತು.
ಭಾರತ.
ಪ್ರಪಂಚ ಮತ್ತು ಪಾರಮಾರ್ಥ ನೋಡ್ರಿ, ಪ್ರಪಂಚ ಬಿಟ್ಟು ಮಾತಾಡ್ಬೇಕು.
ಹೌದು.
ಅವ್ರು ಪಾರಮಾರ್ಥ ಹಿಡಿದ್ರಂದ್ರ ನಾ ಇದ ಮಾತು ಹೇಳಕತ್ತೀನಿ, ನಿಮ್ಮ ಕಮಿಟಿಯವ್ರು ಬಂದೋಬಸ್ತ್ ಇರ್ಬೇಕಿಲ್ಲಿ.
ಹಾ ಕಿಲ್ಲಿನ ಮೇಟ್ಕಡ್ಗಿ ದುರಸ್ತಿ ಅಂದ್ರೆ ಕೆಲಸ ಆಗ್ತದೆ, ಕಸ ಅಲ್ಲೇ ಬಿಟ್ಟು ಹೋಗ್ತಾರ, ಸದ್ಯ ಹಸನ್ ತೆಗಂಗಿಲ್ಲ.
ಸುಮ್ಮ ಎಲ್ಲಾರ ನಾನು ವಿಷಯ ಇಟ್ಟಿನಿ, ಸುಮ್ಮ ಏನಾರ ಒಂದು ಮಾತಾಡಿ ಮುಂಜಾನೆ ಅದು ಹೋಗ್ಬಿಡ್ತೀನಿ ಅಂದ್ರೆ ನಡೆಯಂಗಿಲ್ಲ. ನಾವು ಬಿಟ್ಟಪ್ಪ ಅಲ್ಲ, ನಿಮ್ಗೆ ಇದೇ ಹೇಳಕತ್ತೀನಿ.
ಏ ಹಿಂಗ್ ಮಾಡ್ಬೇಡ್ರಿಪ್ಪ.
ಯಾಕ ನಾ ಇಟ್ಟಿಲ್ಲದ ವಿಷಯ ಅವರೇ ಇಟ್ಟಾರ. ಪ್ರಪಂಚ ಮತ್ತು ಪಾರಮಾರ್ಥ ಅಂದ್ರ ಪ್ರಪಂಚ ಮಾಡಿ ಪಾರಮಾರ್ಥ ಗೆದಿಬೇಕಂತ ಹೇಳ್ಯಾರ ಎಲ್ಲರೂ ಜ್ಞಾನಿಗಳು ಹೇಳ್ಯಾರ.
ಹೌದು ಹೌದಪ್ಪ ಹೌದು.
ಯಾಕ ಸೃಷ್ಟಿಕರ್ತರೆ ಬಿಟ್ಟಿಲ್ಲ.
ಹಾ ಹಾ
ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಸೃಷ್ಟಿ ಮಾಡ ಮುಂದೆ ಅವ್ರವ್ರ ಮದುವೆ ಮಾಡಿ ಪ್ರಪಂಚ ಮಾಡ್ಕೋತ ಸೃಷ್ಟಿ ಮಾಡ್ಕೊತ ಹೋದ್ರ ಅವ್ರು.
ಹೌದು ಹೌದಾ.
ಮತ್ತೆ ಹಿಂದಿನವ್ರದ್ದು ಏನ್ ಗತಿ ರೀ, ನಮ್ಮ ನಿಮ್ಮದು ಏನ್ ಗತಿ ಅಂತ ನಾ ಕೇಳ್ತೀನ.
ದೇವ್ರೇ ಬಲ್ಲ.
ಅಲ್ಲ, ಪ್ರಪಂಚ ಮಾಡ ನೀ ಪಾರಮಾರ್ಥನೇ ಶ್ರೇಷ್ಠ ಅಂತ ಅಂದ್ರ ಅವ್ರು ಪ್ರಪಂಚದೊಳಗೆ ಹುಟ್ಟಬಾರದು.
ಇದು ಮಾತು ಹೇಳಕತ್ತೀನಿ ನಿಮಗ.
ಹೌದು.
ಪ್ರಪಂಚದೊಳಗೆ ಇರಬಾರ್ದವ್ರು ಅಂತ ವಿಷಯ ಪಾರಮಾರ್ಥ ಮುಂದಿನ ಸಂಧಿಗೆ ಹೆಂಗ್ ಹೆಚ್ಚು ಮಾಡಿ ತೋರಿಸ್ರಿ ತೋರಿಸ್ರಿ ನೀವು.
ತೋರಿಸ್ತಾರ ತೋರಿಸ್ತಾರಪ್ಪ ಅಂತ ಹೇಳ.
ಹೊತ್ತು ಹೊಂಡತನ ಪ್ರಪಂಚನೇ ಹಿಂಗೆ ಅದತ್ತ ನಾವು ಬೆಳೆಸ್ತೀವಿ, ಹೊತ್ತು ಹೊಂಡತನ ಹಿಂಗೆ ಪಾರಮಾರ್ಥದ ಅದು ಪ್ರಪಂಚಕ್ಕೆ ಬಂದಿರಬಾರ್ದ. ಮತ್ತ ಮುಂದಿನ ಸಂಧಿಗೆ ಹೆಂಗ ಬೆಳೆಸ್ತೀರಿ ಬೆಳೆಸ್ತೀರಿ.
ಹೌದು. ಇರ್ಲಿ.
ಅದಕ್ಕೆ ಅವ್ರಿಗೊಂದು ಪ್ರಶ್ನೆ ಕೇಳ್ರಿ ಅಂತ ನೀವ್ ಎಲ್ಲಾರು ಕೈ ಇದ್ದವ್ರು ಟಾಳಿ ಹೊಡೆದ್ರೆ ಚಾಲು ಮಾಡ್ತೀವಿ.
ಹೌದಾ? ಚಪ್ಪಳ ಕೊಡ್ರಿ ಕೈ ಇದ್ದಾರ ಅಟ್ಟೆ. ಹಾ, ತಿಳಿತ್ ನನಗೆ ಇದ್ರಾಗ.
ಆ ಕೈ ಅದಾವ ಎಲ್ಲರಿಗೆ ಇರ್ಲಿ. ನಮ್ಮ ಅವದೇರಷ್ಟೇ ಟಾಳಿ ಹೊಡ್ಲಿಲ್ಲ
ಅವಾಗ ಕೈ ಯಾಕೆ ಹೊಡಿಲಿಲ್ಲ ತಾಳಿ ನಿಮಗೆ ಗೊತ್ತಿಲ್ಲ.
ಯಾಕ್ರಿ?
ಅವಾಗ ಕೈ ಕೂಸವ್ರು.
ಎಲ್ಲ ಅವ್ರ ಚಂತನ ರೊಟ್ಟಿ ಬಡದಾರ ಮುಂಜಾನೆ, ಅವ್ರ ಕೈ ನುಸ್ಲಾಗತ್ತಾವ ಇರ್ಲಿ.
ಹೌದು ಹೌದು ಹೌದು.
ಆ ಇವ್ರಿಗೊಂದು ಪ್ರಶ್ನೆ ನಮ್ಮ ಸರಜೋಡಿ ಕಲಾವಂತರಿಗೆ ಏನ್ ಕೇಳೋದಂತ ಕೇಳಿದ್ರ, ಇಲ್ಲಿ ಜಾತ್ರೆ ಯಾವ್ದು ನಡೆದದ ಸುರೇಶ?
ಏನಪ್ಪ ಅದು? ಐದು ದ್ಯಾಮ ಐದು.
ನಾವು ಅಲ್ಲಿದ್ ಇಲ್ಲಿದ್ ಕೇಳಂಗಿಲ್ಲ. ಐದು ಅನ್ನ ಉಂಡಿ ಅಂದ್ರ ಐದೇ ಕೇಳಮ್ ಇವತ್ತ.
ಹೌದಾ?
ಇವತ್ತ ದ್ಯಾವಮಾಯಿ ಜಾತ್ರೆ ನಡೆದದ ನೋಡು.
ಹೌದು. ನಡೆದೋಡಿಪ್ಪ,
ಹಂಗ ಒಂದು ಊರೊಳಗ ದ್ಯಾವಮಾಯಿ ಜಾತ್ರೆ ಪ್ರತಿ ವರ್ಷ ನಡೀತಿತ್ತು.
ನಡೀತಿತ್ತು.
ದ್ಯಾವಮಾಯಿ ಜಾತ್ರೆ ನಡೀತಿತ್ತು ನೋಡು. ಮೊದಲು ನರಮಾನವರು ಬಲಿ ಕೊಡ್ತಿದ್ರು, ಮನುಷ್ಯರನ್ನು ಬಲಿ ಕೊಡ್ತಿದ್ರು.
ಹೌದು, ಅವಾಗ.
ಒಂದು ಊರೊಳಗ ಜಾತ್ರೆ ನಡಿಲಿಕ್ಕತ್ತಿತ್ತು, ಮಾನವರನ್ನು ಬಲಿ ಕೊಡ್ತಿದ್ರು.
ಹೌದ್.
ಎಲ್ಲಾ ಮಾನವರು ಮುಗಿತು, ಬಡಗೇರವನು ಪಾಳಿ ಬತ್ತು.
ಹಾ, ಬತ್ ನೋಡ್ರಿ ಪಕ್ಕಾರಿ.
ಪಕ್ಕ ಕೇಳ್ರೆ, ಬಡಗೇರವನು ಪಾಳಿ ಬಂದು ಬಿಡ್ತು.
ಹೌದು.
ಅವಾಗ ಬಡಗೆ ಏನ್ ಮಾಡ್ದ, ಸಿಟ್ಟಿಗೆ ಬಂದ.
ಹೌದಪ್ಪ, ಹೌದು
ಸಿಟ್ಟಿಗೆ ಬಂದ ಕೂಡಲೇ ಕೈಯಾಗ ಒಂದು ವಸ್ತು ಇತ್ತು, ವಸ್ತು ತಂದು ತೆಲಿಗೆ ಹೊಡೆದು ಬಿಟ್ಟ, ಮೂರು ಚಿದರಾಗಿ ಬಿತ್ತು ದೇವಿ.
ಹೌದು.
ಅವಾಗ ದೇವಿ ಎದುರು ಹೇಳ್ತಾಳೆ, ಇನ್ನ ಮಾನವರ ಬಲಿ ಬೇಡ, ಕುರಿ ಬಲಿನೇ ಕೊಡ್ರಿ ಅಂತ ಕೇಳ್ಕೊಂಡಳು.
ಹಾ ಹಾ.
ಅಂದಿಗೆ ಹಿಡಿದು ಅಲ್ಲಿ ಇನ್ನುವರೆಗೂ ತನನು ಕುರಿ ಬಲಿ ಕೊಡ್ತಾರ, ಅದಕ್ಕ ಹಿಂದ ಮಾನವರ ಬಲಿ ಕೊಡ್ತಿದ್ರು.
ಹೌದಪ್ಪ, ಹೌದು.
ಅವ ಬಡಗೆ ಏನು ಒಂದು ವಸ್ತು ತಂದು ಹೊಡೆದು ನೋಡತ್ ಹೇಳಿ ನೋಡು ದೇವಿ ತೆಲಿಗೆ, ಯಾವ ವಸ್ತು ತಂದು ತೆಲಿಗೆ ಹೊಡೆದ ಎಷ್ಟು ಚುದುರಾಯಿತು.
ಹಾ ಹಾ. ಹೌದ್.
ಇದು ಯಾವ ಊರ, ಯಾವ ಜಿಲ್ಲೆ, ಯಾವ ತಾಲೂಕ ಇಂತಲ್ಲೇ ಇದು ನಡೆದದ ಅಂತ ನೀವು ಹೇಳಿಕೊಟ್ರಿ ಅಂದ್ರ ಏ ಬರಾಬರಿದೇವ ಅಂತ ನಾ ಒಪ್ಕೋತೀನಿ.
ಹಾ ಹಾ. ಇಲ್ಲಿಕಂದ್ರ
ಇಲ್ಲ ಅಂದ್ರೆ ಸುಮ್ಮ ಮುಚ್ಕೊಂಡು ಕುಂದ್ರಬೇಕಷ್ಟೇ. ಮತ್ತ ಅದಕ್ಕೆ ಇನ್ನೊಂದು ಕ್ಯಾಲೆಯನ್ನ ಹಾಡಿ ನಮ್ಮ ಸರಜೋಡಿ ಕಲಾವಂತರಿ ಪಾಳು ಹೋಗ್ತದ.
ಏ ಹಂಗ ಬ್ಯಾಡ್ರಿ. ಹೌದು,
ಎಲ್ಲರೂ ಸಮಸ್ಯೆ ಅಂತ ಕೂತ ಕೇಳ್ತೆ, ಮತ್ತೊಮ್ಮೆ ಕೇಳ್ಕೊತಾ ಇದ್ದೆ.
ಓಕೆ.